ಮಲ್ಲೇಶ್ವರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಡಾಕ್ಟರ್ CN Ashwath Narayan ಜನ್ಮದಿನವನ್ನು ಪ್ರತಿ ವರ್ಷ ವಿಶೇಷವಾಗಿ ಏನಾದರೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಮೂಲಕ ಆಚರಣೆ ಮಾಡ್ಕೊ ಬರಲಾಗ್ತಾ ಇದ್ದು,
ಸ್ಕೂಲ್ ಮಕ್ಕಳುಗಳಿಗೆ ಸ್ವೆಟರು ಮತ್ತು ಇಂಡೋರ್ ಗೇಮ್ಸು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಮತ್ತು ಅವ್ರಿಗೆ ತಟ್ಟೆ ಲೋಟದಿಂದ ಹಿಡಿದು ಆಮೇಲೆ ನಮ್ಮ ಆಶಾ ಕಾರ್ಯಕರ್ತರಿಗೆ ಮತ್ತು ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದಂಥವ್ರಿಗೆ.
ಉತ್ತಮ ಆಡಳಿತದ ವೈಖರ್ಯ ಇದೆ ಅವ್ರದ್ದು. ಅವರು ಉತ್ತಮವಾಗಿ ಆಡಳಿತ ಕೊಟ್ಟಿದ್ದಾರೆ. ಹೀಗೆ ಮುಂದೆ ಅವರು ನಡೆಸ್ಕೊಂಡು ಹೋಗ್ಲಿ, ಉತ್ತಮ ಆಡಳಿತ ಕೊಡ್ಲಿ, ಇನ್ನೂ ಮಲ್ಲೇಶ್ವರ ಹೆಚ್ಚಿಗೆ ಉತ್ತಮ ಸ್ಥಾನಕ್ಕೆ ಬರಲಿ ಅಂತ ಆಶಯಿಸ್ತೀವಿ.
ಚಾಮರಾಜೇಂದ್ರ ಕನ್ನಡ ಸಂಘ ರಾಜಮಹಲ್ ಗುಟ್ಟಳ್ಳಿ ಏನು ಜಯಮಹಲ್ನ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದಂತಹ ಶ್ರೀ ವೇಣುಕುಮಾರ್ ಅವರ ನೇತೃತ್ವದಲ್ಲಿ ಮಲ್ಲೇಶ್ವರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಡಾಕ್ಟರ್ CN Ashwath Narayan ಜನ್ಮದಿನವನ್ನು ಪ್ರತಿ ವರ್ಷ ವಿಶೇಷವಾಗಿ ಏನಾದರೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಮೂಲಕ ಆಚರಣೆ ಮಾಡ್ಕೊ ಬರಲಾಗ್ತಾ ಇದ್ದು, ಈ ವರ್ಷವೂ ಸಹ ಓಂ ಶಕ್ತಿಗೆ ತೆರಳುವಂತಹ ಮಹಿಳೆಯರಿಗೆ ಸೀರೆಯನ್ನ ಹಂಚಿಕೆ ಮಾಡುವ ಮೂಲಕ ಜೊತೆಗೆ ನಮ್ಮ ಜನಪ್ರಿಯ ಶಾಸಕರನ್ನ ಇಲ್ಲಿಗೆ ಕರೆಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿಸಿ ಕೇಕ್ ಕಟ್ ಮಾಡಿಸಿ ವಿಶೇಷವಾಗಿ ಸಂಭ್ರಮದಿಂದ ಈ ಜನ್ಮದಿನ ಆಚರಣೆಯನ್ನ ಮಾಡಿರುವಂಥದ್ದು. ಜೊತೆಗೆ ಎಲ್ಲ ಕಾರ್ಯಕರ್ತರಿಗೆ ಇಲ್ಲಿ ರಾಜಮಹಲ್ ಗುಟ್ಟಳ್ಳಿ ಎಲ್ಲರಿಗೂ ಸಹ ಸಿಹಿ ವಿತರಣೆಯನ್ನ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಕಳೆದ 6-7 ವರ್ಷಗಳಿಂದ ನಮ್ಮ ಸಂಘದಿಂದ ವೇಣುಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಜೊತೆಗೆ ಮಲ್ಲೇಶ್ವರಂ ಮಂಡಲದ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದಂತಹ ಶ್ರೀಮತಿ ಗೀತಾಂಜಲಿರವರು, ಹಾಗೆ ಮಲ್ಲೇಶ್ವರಂ ಮಂಡಲದ ನೂತನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಕೇಶವಕುಮಾರ್ ಐತಾಳ್ರವರು, ಹಾಗೆ ಅಲ್ಪಸಂಖ್ಯಾತ ಮೋರ್ಚಾದ ಶಕೀಲ್ ಅಹಮದ್ರವರು, ಜೊತೆಗೆ ನಮ್ಮ ಶಾಸಕರು ಸಹ ಭಾಗವಹಿಸಿ ಈ ದಿವಸ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಅದಕ್ಕೆಲ್ಲ ಕಾರಣಕರ್ತರು ಅಂದ್ರೆ ನಮ್ಮ ವೇಣುಕುಮಾರ್ ಅವರು, ಯುವ ನಾಯಕರು. ಅವರು ಸಾಕಷ್ಟು ಯುವಕರಿಗೆ ಮಲ್ಲೇಶ್ವರಂ ಭಾಗದಲ್ಲಿ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಪೂರ್ವಕವಾಗಿ ನನ್ನ ಆತ್ಮೀಯ ಸ್ನೇಹಿತ ಕೂಡ ಹೌದು. ಅವರ ಯಾವುದೇ ಕಾರ್ಯಕ್ರಮಗಳು ನಾವು ಮುಂಚೂಣಿಯಲ್ಲಿ ನಿಂತು ಅವ್ರ ಜೊತೆ ಇರ್ತೀವಿ. ಈ ವಿಶೇಷ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮ ಮಾಧ್ಯಮದ ಮೂಲಕ ನಮ್ಮ ಆತ್ಮೀಯರು ಜನಪ್ರಿಯ ಶಾಸಕರಾದ ಡಾಕ್ಟರ್ CN Ashwath Narayan ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಪ್ರತಿ ವರ್ಷ ಸ್ಕೂಲ್ ಮಕ್ಕಳುಗಳಿಗೆ ಸ್ವೆಟರು ಮತ್ತು ಇಂಡೋರ್ ಗೇಮ್ಸು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಇಂಡೋರ್ ಗೇಮ್ಸ್ ಆಗಲಿ ಮತ್ತು ಸ್ವೆಟರ್ಸು ಮತ್ತು ಅವ್ರಿಗೆ ತಟ್ಟೆ ಲೋಟದಿಂದ ಹಿಡಿದು ಆಮೇಲೆ ನಮ್ಮ ಆಶಾ ಕಾರ್ಯಕರ್ತರಿಗೆ ಮತ್ತು ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದಂಥವ್ರಿಗೆ ಪ್ರತಿ ವರ್ಷನೂ ಹೀಗೆ ಮಾಡ್ಕೊಂಬರ್ತೇನೆ. ಆಮೇಲೆ ನಮ್ಮ ವೈಲಿಕಲ್ ಸ್ಟೇಷನ್ ಸಿಬ್ಬಂದಿಗಳ ಪೊಲೀಸರುಗಳಿಗೆ, ಮಲ್ಲೇಶ್ವರಂ ಸಿಬ್ಬಂದಿ ಪೊಲೀಸರುಗಳಿಗೆ ಪ್ರತಿಯೊಬ್ಬರಿಗೂ ಹಿಂಗೆ ಒಂದೊಂದು ಕಾರ್ಯಕ್ರಮ. ಆಮೇಲೆ ನಮ್ಮ ಇದು ಪೌರ ಕಾರ್ಮಿಕರುಗಳಿಗೆ, ಆಮೇಲೆ ನಮ್ಮ ಇವ್ರಿಗೆ
ಪೊಲೀಸರಿಗೆ, ಆರಕ್ಷಕ ಸಿಬ್ಬಂದಿಯವರಿಗೆ,
ಆರಕ್ಷಕ ಸಿಬ್ಬಂದಿಗಳಿಗೆ ಪ್ರತಿಯೊಬ್ಬರಿಗೂ ನಾವು ವರ್ಷ ವರ್ಷ ಒಬ್ಬೊಬ್ಬರಿಗೆ ಒಂದೊಂದು ಥರ ಮಾಡ್ಕೊಂಡ್ಬರ್ತೀವಿ. ಈ ವರ್ಷ ಓಂ ಶಕ್ತಿ
ಭಕ್ತಾದಿಗಳು.
ಭಕ್ತಾದಿಗಳಿಗೆ ಈ ವರ್ಷ ನಾವು ಸೀರೆಗಳು ಕೊಟ್ಟಿದ್ದೀವಿ. ಸೀರೆಗಳು ಕೊಟ್ಟು ನಮ್ಮ ಅಧ್ಯಕ್ಷ, ನಮ್ಮ ಶಾಸಕರಾದ ಅಶ್ವಥ್ ನಾರಾಯಣ ಅವ್ರ ಬರ್ತಡೇನ ಈ ರೀತಿ ವರ್ಷ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಜೈ ಸಿಯಾರಾಮ್. ಇದೇ 10 ದಿನದ ಮುಂಚೆ ನಮ್ಮ ದೇಶಪೂರ್ವಕ ಎಲ್ಲ ಶ್ರೀರಾಮನ ಪ್ರತಿಷ್ಠಾಪನೆ ನೋಡಿದ್ವಿ. ಅದೇ ಉತ್ಸಾಹ, ಅದೇ ಸಂತೋಷದಿಂದ ಇವತ್ತು 10 ದಿನಕ್ಕೆ ನಮ್ಮ ಶಾಸಕರ ಹುಟ್ಟಿದಬ್ಬ. ಇಡೀ ಮಲ್ಲೇಶ್ವರನೇ ನಮಗೆ ಹಬ್ಬದ ವಾತಾವರಣ ಆಗಿದೆ ಇವತ್ತು. ಎಲ್ಲಾ ಕಡೆ ನೋಡಿದ್ರೆ ಸರ್ದು ಮಕ್ಕಳ ಜೊತೆ ಆಚರಿಸ್ಕೊಂತಾ ಇರೋದು, ಮಕ್ಕಳಿಗೆ ಸಿಹಿ ಕೊಡೋದು, ಕೇಕ್ ಕಟ್ ಮಾಡೋದು, ಈ ತರ ಇಡೀ ಮಲ್ಲೇಶ್ವರನೇ ನಮ್ಮ ಇವತ್ತು ಹಬ್ಬದಾಗೆ ಇದೆ. ಇದು ಏನಂದ್ರೆ ನಮ್ಮ ಶಾಸಕರು ಒಂದು ನಾಯಕರು, ಒಂದು ಉತ್ತಮ ಆಡಳಿತದ ವೈಖರ್ಯ ಇದೆ ಅವ್ರದ್ದು. ಅವರು ಉತ್ತಮವಾಗಿ ಆಡಳಿತ ಕೊಟ್ಟಿದ್ದಾರೆ. ಹೀಗೆ ಮುಂದೆ ಅವರು ನಡೆಸ್ಕೊಂಡು ಹೋಗ್ಲಿ, ಉತ್ತಮ ಆಡಳಿತ ಕೊಡ್ಲಿ, ಇನ್ನೂ ಮಲ್ಲೇಶ್ವರ ಹೆಚ್ಚಿಗೆ ಉತ್ತಮ ಸ್ಥಾನಕ್ಕೆ ಬರ್ಲಿ ಅಂತ ಆಶಯಿಸ್ತೀವಿ. ಇದೇ ತರ ನಾವು ಜಯಚಾಮರಾಜೇಂದ್ರ ಒಡೆಯರ್ ಸಂಘದಿಂದ ವಿಶೇಷವಾಗಿ ನಾವು ಆಚರಿಸ್ತಾ ಇದ್ದೀವಿ. ವರ್ಷ ಪ್ರತಿ ವರ್ಷ ವಿಶೇಷ ಅಂದ್ರೆ ಇವಾಗ ವೇಣು ಅವರು ಹೇಳ್ದಂಗೆ ವಿಶೇಷವಾಗಿ ಆಚರಿಸ್ಕೊಂಡ್ ಬರ್ತಾ ಇದೀವಿ. ಈ ಸಲ ಏನ್ ವಿಶೇಷ ಅಂದ್ರೆ ನಿನ್ನೆ ಬಜೆಟ್ ಪಾಸ್ ಮಾಡಿದ್ದಾರೆ ನಮ್ಮ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿಗಳು ಮತ್ತು ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್. ಮಹಿಳೆಯರಿಗೆ ವಿಶೇಷ ಆದ್ಯತೆ ಕೊಟ್ಟಿದ್ದಾರೆ. ಲಖಪತಿ ದೀದಿ ಅಂತ ಕೊಟ್ಟಿದ್ದಾರೆ. ಅದೇ ವಿಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತೀವಲ್ಲ, ಮಹಿಳಾ ಸಬಲೀಕರಣ, ಇದು ಶಕ್ತಿ, ನಾರಿ ಶಕ್ತಿ ಅಂತ. ಅದಕ್ಕೋಸ್ಕರ ಈ ಸಲ ನಾವು ಈ ನಾರಿ ಶಕ್ತಿಯ ಕಾನ್ಸೆಪ್ಟ್ ಇಟ್ಕೊಂಡು ಓಂ ಶಕ್ತಿಗೆ ತೆರಳುವ ಮಹಿಳೆಯರು, ಭಕ್ತಾದಿ ಮಹಿಳೆಯರಿಗೆ ಸೀರೆಗಳು ಹಂಚೋದು, ಕೆಂಪು ಸೀರೆ ಹಂಚೋ ಥರ ಮಾಡಿದೀವಿ. ಅವ್ರ ಆಶೀರ್ವಾದ, ಓಂ ಶಕ್ತಿ ಭಕ್ತಾದಿಗಳ ಆಶೀರ್ವಾದ ಯಾವಾಗಲೂ ನಮ್ಮ ಶಾಸಕರ ಜೊತೆ ಇರಬೇಕು. ನೆಕ್ಸ್ಟ್ ನಮ್ಮ ಶಾಸಕರು ಈ ಕರ್ನಾಟಕ ರಾಜ್ಯದ ಉತ್ತಮ ಅವರು ಏನು ಪೊಲಿಟಿಕಲ್ ಕೆರಿಯರ್ ಅಂತ ಹೇಳ್ತೀವಿ, ರಾಜಕೀಯ ಜೀವನ ಚೆನ್ನಾಗಿ ಉತ್ತಮವಾಗಿರ್ಲಿ. ಅವರು ನೆಕ್ಸ್ಟ್ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮುಖ್ಯಮಂತ್ರಿ ಆಗ್ಲಿ ಅಂತ ಆಶಯಿಸ್ತಾ ನಮ್ಮ ಎಲ್ಲ ಮಹಿಳೆಯರು, ಓಂ ಶಕ್ತಿ ಮಹಿಳೆಯರದು ಆಶೀರ್ವಾದ ಅದು. ಹಾಗಾಗಿ ಅವ್ರು ಇನ್ನೂ ಅವ್ರ ಜೀವನದಲ್ಲಿ ಒಳ್ಳೆ ಹೆಸರು ಬಂದು ಒಳ್ಳೆ ಉತ್ತಮ ನಮ್ಮ ಮಲ್ಲೇಶ್ವರ ಉತ್ತಮ ಕೆಲಸ ಮಾಡ್ಲಿ. ಅವ್ರ ಆರೋಗ್ಯ, ಐಶ್ವರ್ಯ ಎಲ್ಲ ಅವರಿಗೆ ದೇವರು ದಕ್ಕಲಿ ಅಂತ ಅವ್ರು ಹುಟ್ಟಿದಬ್ಬದ ದಿನ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಡಾಕ್ಟರ್ ಶ್ರೀ ಅಶ್ವಥ್
ಜೋರಾಗಿ, ಜೋರಂದ್ರೆ ಕಾನ್ಫಿಡೆನ್ಸ್ ಬರುತ್ತೆ.
ಡಾಕ್ಟರ್ ಶ್ರೀ ಅಶ್ವಥ್ ನಾರಾಯಣ್ ಹುಟ್ಟುಹಬ್ಬದ ಶುಭಾಶಯಗಳು.